ಸ್ನೇಹಿತರೆ ನಮಸ್ಕಾರ, Sports Mailಗೆ ಸ್ವಾಗತ. ನಾನು ಸೋಮಶೇಖರ್ ಪಡುಕೆರೆ. ನಿನ್ನೆ ಭಾರತ ಹಾಗೂ ಪಾಕಿಸ್ತಾನ ತಂಡಗಳ ನಡುವಿನ ಏಷ್ಯಾ ಕಪ್ ಪಂದ್ಯ ನಡೆಯಿತು. ವಿರೋಧಗಳ ನಡುವೆಯೂ ನಡೆಯಿತು. ಪಂದ್ಯದಲ್ಲಿ ಭಾರತ ಜಯಗಳಿಸಿದೆ. ಈ ಪಂದ್ಯದಲ್ಲಿ ಸ್ಪೋರ್ಟ್ಸ್ಮ್ಯಾನ್ ಸ್ಪಿರಿಟ್ ಮತ್ತು ದೇಶಪ್ರೇಮ, ಇವುಗಳಲ್ಲಿ ದೇಶಪ್ರೇಮವೇ ಮೇಲುಗೈ ಸಾಧಿಸಿರುವುದು ಸ್ಪಷ್ಟವಾಗ್ತದೆ. ಭಾರತ ಕ್ರಿಕೆಟ್ ತಂಡದ ನಾಯಕ ಸೂರ್ಯಕುಮಾರ್ ಯಾದವ್ ಪಾಕಿಸ್ತಾನದ ಜಯದ ನಂತರ ಪಾಕಿಸ್ತಾನದ ಆಟಗಾರರ ಶೇಕ್ ಹ್ಯಾಂಡ್ ಮಾಡಲು, ಹಸ್ತಲಾಘವ ಮಾಡಲು ನಿರಾಕರಿಸ್ತಾರೆ. ಇದು ಕ್ರೀಡಾ ಸ್ಫೂರ್ತಿಗೆ ವಿರುದ್ಧವಾದುದು ಎಂಬುದು ಜಗತ್ತಿಗೆ ತಿಳಿದ ವಿಚಾರ. ಆದರೆ ಆ ವಿರೋಧದ ನಡೆಗೆ ಕಾರಣವನ್ನು ತಿಳ್ಕೊಂಡಿರಬೇಕು. ಪಹಲ್ಗಾಮ್ ದಾಳಿ, ಆ ಭಯೋತ್ಪಾದನಾ ಚಟುವಟಿಕೆಯನ್ನು ವಿರೋಧಿಸಿ ಭಾರತ ಕ್ರಿಕೆಟ್ ತಂಡ ಈ ತೀರ್ಮಾನವನ್ನು ಕೈಗೊಂಡಿದೆ. ಇದಕ್ಕೆ ಬಿ ಸಿ ಸಿ I ಮತ್ತು ಭಾರತ ಸರ್ಕಾರ ಸ್ಪಷ್ಟವಾಗಿ ಹೇಳಿದೆ, ಯಾವುದೇ ಕಾರಣಕ್ಕೂ ಅವರಿಗೆ ಶೇಕ್ ಹ್ಯಾಂಡ್ ಮಾಡಲು ಒಪ್ಪಬೇಡಿ, ಮಾಡಬೇಡಿ ಎಂಬುದು. ಭಾರತ ಕ್ರಿಕೆಟ್ ತಂಡದ ನಾಯಕ ಸೂರ್ಯಕುಮಾರ್ ಯಾದವ್ ಜಯದ ನಂತರ ಕೂಡ ಇದನ್ನು ಸ್ಪಷ್ಟಪಡಿಸಿದ್ದಾರೆ. ಅದನ್ನು ಯಾರು ತಿಳಿಸಿದರು ಎಂಬುದನ್ನು ಕೂಡ ಹೇಳಿದ್ದಾರೆ. ಸೊ ನಮಗೆ ದೇಶಪ್ರೇಮ ಅತ್ಯಂತ ಪ್ರಮುಖವಾದ್ದು. ಅದೇ ರೀತಿ ಭಾರತ ಸರ್ಕಾರ ಕೂಡ ಇತರ ಪಂದ್ಯಗಳ ಬಗ್ಗೆಯೂ ಗಮನ ಹರಿಸ್ ಇತರ ಕ್ರೀಡೆಗಳ ಬಗ್ಗೆಯೂ ಗಮನ ಹರಿಸಬೇಕು. ಇತ್ತೀಚೆಗೆ ಏಷ್ಯಾ ಕಪ್ ನಡೆದಿತ್ತು ಭಾರತದಲ್ಲಿ, ಪಾಕಿಸ್ತಾನ ಪಾಲ್ಗೊಳ್ಳಿಲ್ಲ ಭದ್ರತೆಯ ಕಾರಣವನ್ನೊಡ್ಡಿ. ಸೊ ನಾವ್ಯಾಕೆ ಏಷ್ಯಾ ಕಪ್ನಲ್ಲಿ ಪಾಲ್ಗೊಳ್ಳಬೇಕು? ನಮಗದರಿಂದ ಏನು ಲಾಭ ಇದೆ? ನಮಗೇನು ಲಾಭ ಇಲ್ಲ, ಮತ್ತ್ಯಾಕೆ ನಾವು ಪಾಲ್ಗೊಳ್ಳಬೇಕು? ಬ್ಯಾನ್ ಮಾಡಲಿ ಅಲ್ಲ, ಏಷ್ಯಾ ಅಂತಾರಾಷ್ಟ್ರೀಯ ಕ್ರಿಕೆಟ್ ಸಮಿತಿ ನಮ್ಮನ್ನು ಬ್ಯಾನ್ ಮಾಡಲಿ. ಆದರೆ ಬ್ಯಾನ್ ಮಾಡಲ್ಲ. ಯಾಕೆ ಹೇಳಿ? ಅಲ್ಲಿರುವುದು ನಮ್ಮವರ ಜಯಶಾ, ಗೃಹ ಸಚಿವ ಅಮಿತ್ ಶಾ ಅವರ ಮಗ ಜಯಶಾ ಅವರೇ ಅಂತಾರಾಷ್ಟ್ರೀಯ ಕ್ರಿಕೆಟ್ ಸಮಿತಿಯ ಅಧ್ಯಕ್ಷರಾಗಿದ್ದಾರೆ. ಸೊ ಇಲ್ಲಿ ಮುಖ್ಯ ಕಾರಣ ಏನಂತ ಹೇಳಿದರೆ, ಯಾಕೆ ಭಾರತ ಆಡ್ತಾ ಇದೆ ಅನ್ನೋದನ್ನು ಕೆಲವೊಂದು ಮಾಧ್ಯಮಗಳು ಸ್ಪಷ್ಟಪಡಿಸಿವೆ. ಎರಡು ಸಾವಿರದ ಮೂವತ್ತಾರರಲ್ಲಿ ಭಾರತ ಒಲಿಂಪಿಕ್ ಕ್ರೀಡೆಯ ಆತಿಥ್ಯವನ್ನು ವಹಿಸ್ತಾ ಇದೆ. ಈ ಹಿನ್ನೆಲೆಯಲ್ಲಿ ಈ ದೇಶ ಇತರ ಅಂತಾರಾಷ್ಟ್ರೀಯ ಕ್ರೀಡೆಗಳಲ್ಲಿ ತನ್ನ ಪಾಲ್ಗೊಳ್ಳುವಿಕೆಯನ್ನು ಯಾವ ರೀತಿಯಲ್ಲಿ ಸ್ಪಷ್ಟಪಡಿಸ್ತಾ ಇದೆ, ಯಾವ ರೀತಿಯಲ್ಲಿ ಕೈಗೊಳ್ತಾ ಇದೆ, ಯಾವ ರೀತಿಯಲ್ಲಿ ಶಿಸ್ತಿನ ನಡೆಯಲ್ಲಿ ಪಾಲ್ಗೊಳ್ಳುತ್ತದೆ ಎಂಬುದನ್ನು ಕೂಡ ಅಂತಾರಾಷ್ಟ್ರೀಯ ಒಲಿಂಪಿಕ್ ಸಮಿತಿ.
ಸಮಿತಿ ಅಬ್ಸರ್ವ್ ಮಾಡ್ತಾ ಇದೆ, ನೋಡ್ತಾ ಇದೆ. ಸೊ ಸೊ ಈ ಹಿನ್ನೆಲೆಯಲ್ಲಿ ದೇಶದ ಈ ಮುಂದೆ ನಡೆಯುವ ಎಲ್ಲ ಕ್ರೀಡಾ ಚಟುವಟಿಕೆಗಳು ಅತ್ಯಂತ ಸ್ಪಷ್ಟವಾಗಿ, ನಿಖರವಾಗಿ ಹಾಗೂ ಕ್ರೀಡಾ ಸ್ಫೂರ್ತಿಯಿಂದ ನಡಿಬೇಕಾಗ್ತದೆ. ಆದರೆ ಈ ಏಷ್ಯಾ ಕಪ್ಪಿನ ಪಂದ್ಯ ನಿಜವಾಗಿ ಕ್ರೀಡಾ ಸ್ಫೂರ್ತಿಯಿಂದ ನಡೆದಿಲ್ಲ. ಯಾಕಂತೇಳಿದರೆ ಈ ದೇಶದಲ್ಲಿ ಅದಕ್ಕೆ ವಿರೋಧ ಇದೆ. ಶಿವಸೇನಾ ಕಾರ್ಯಕರ್ತರು ಮೊನ್ನೆ ಮುಂಬೈಯಲ್ಲಿ ವಿರೋಧ ವ್ಯಕ್ತಪಡಿಸಿದ್ದಾರೆ. ಭಾರತದ ಮಾಜಿ ಯೋಧರು ಕೂಡ ವಿರೋಧ ವ್ಯಕ್ತಪಡಿಸಿದ್ದಾರೆ. ಹಾಗಿದ್ರೆ ನಿಮಗೆ ಯಾವುದು ಇಂಪಾರ್ಟೆಂಟು? ಹಣ ಮುಖ್ಯವೋ ದೇಶಪ್ರೇಮ ಮುಖ್ಯವೋ? ಏ ನಿಮಗೆ ಹಣನೇ ಮುಖ್ಯ ಅನಿಸ್ತಾ ಇದೆ. ಅಲ್ಲದಿದ್ದರೆ ನೀವು ಈ ರೀತಿಯ ನಿರ್ಧಾರವನ್ನು ಕೈಗೊಳ್ಳುತ್ತಲ್ಲ. ಏನು ಶೇಕ್ ಹ್ಯಾಂಡ್ ಮಾಡ್ದಿದ್ರೆ ಏನಾಗ್ತದೆ, ಏನು ಕ್ರೀಡಾ ಸ್ಫೂರ್ತಿ ಅಷ್ಟೇ ನಡೀತದೆ ಎನ್ನುವಂಥ ಒಂದು ಮನೋಭಾವ. ಮೊನ್ನೆ ಒಂದು ಚಾನಲನ್ನು ಅಬ್ಸರ್ವ್ ಮಾಡ್ತಾ ಇದ್ದೆ, ರಿಪಬ್ಲಿಕ್ ಚಾನಲ್. ಸಾಮಾನ್ಯವಾಗಿ ಚಾನಲನ್ನು ನೋಡೋದಿಲ್ಲ, ಬದಲಾಗಿ ಯಾವುದೋ ವಾಟ್ಸಪ್ನಲ್ಲಿ ಅದರ ಕ್ಲಿಪ್ಪಿಂಗ್ಸ್ಗಳು ಬರ್ತಾ ಇರ್ತವೆ, ನೋಡಿದೆ. ರಿಪಬ್ಲಿಕ್ ಚಾನಲ್ನ ಸಂಪಾದಕ ಅರ್ನಬ್ ಗೋಸ್ವಾಮಿ ಅವರು ಒಂದು ಪ್ರಶ್ನೆಯನ್ನು ಹಾಕಿದ್ದಾರೆ. ಒಂದು ಚೆನ್ನಾಗಿದೆ ಪ್ರಶ್ನೆ ಅಂತ ಹೇಳಿದರೆ, ಏಷ್ಯಾ ಕಪ್ಪನ್ನು ಆಡುವುದನ್ನು ನಿಲ್ಲಿಸಿ ಅಂತ. ಈ ನಿಲ್ಲಿಸಿ ಅಂತ ಯಾರಿಗೆ ಕೇಳಬೇಕು? ಗೃಹ ಸಚಿವ ಅಮಿತ್ ಶಾ ಅವರಿಗೆ ಕೇಳಬೇಕು, ಪ್ರಧಾನಿ ನರೇಂದ್ರ ಮೋದಿ ಅವರಿಗೆ ಕೇಳಬೇಕು. ಅದು ಬಿಟ್ಟರೆ ಅಂತಾರಾಷ್ಟ್ರೀಯ ಕ್ರಿಕೆಟ್ ಸಮಿತಿಯ ಅಧ್ಯಕ್ಷ ಜೆ ಶಾ ಅವರಿಗೆ ಕೇಳಬೇಕು. ಅದನ್ನು ಬಿಟ್ಟು ಇವರು ಸಚಿನ್ ತೆಂಡೂಲ್ಕರ್, ರಾಹುಲ್ ದ್ರಾವಿಡ್, ಸೌರವ್ ಗಂಗೂಲಿ ಇವ್ರನ್ನೆಲ್ಲ ಕೇಳ್ತಾರೆ. ಇವ್ರು ಯಾವುದಕ್ಕಾದ್ರು ಧ್ವನಿ ಎತ್ತಿದ್ದಾರಾ? ಇವ್ರು ಯಾವುದಕ್ಕೂ ಧ್ವನಿ ಎತ್ತಲ್ಲ. ಯಾಕಂತೇಳಿದ್ರೆ ಇವರು ನಾನು ಕ್ಷೇಮ ನಿನ್ನ ಕ್ಷೇಮದ ಬಗ್ಗೆ ಪತ್ರ ಬರೆಯುತ್ತಿರು ಎನ್ನುವ ವರ್ಗದವರು. ಅಂತೇಳಿದರೆ ವಿವಾದಾತ್ಮಕ ವಿಚಾರಗಳು ಬಂದಾಗ ಇವರು ಯಾವುದೇ ರೀತಿಯಲ್ಲಿ ಧ್ವನಿ ಎತ್ತಲ್ಲ, ಉಸಿರನ್ನು ಎತ್ತಲ್ಲ. ಸೊ ಇಂಥ ಸಂದರ್ಭಗಳಲ್ಲಿ ನಾವು ಪ್ರಶ್ನೆ ಕೇಳಬೇಕಾಗಿರೋದು ಯಾರಿಗೆ? ಯಾರು ತೀರ್ಮಾನ ಕೈಗೊಳ್ತಾರೋ ಅಂಥವರಿಗೆ ನಾವು ಪ್ರಶ್ನೆಯನ್ನು ಕೇಳಬೇಕು. ರಿಪಬ್ಲಿಕ್ ಚಾನಲ್ ಅವರು ಈ ಪ್ರಶ್ನೆಯನ್ನು ಪ್ರಧಾನಿ, ಗೃಹ ಸಚಿವರು ಹಾಗೂ I C C ಅಧ್ಯಕ್ಷರಿಗೆ ಕೇಳಬೇಕಾಗಿತ್ತು. ಕ್ರೀಡಾ ಸ್ಫೂರ್ತಿಯನ್ನು ಈ ರೀತಿ ಕ್ರೀಡಾ ಸ್ಫೂರ್ತಿಗೆ ವಿರುದ್ಧವಾದ ಘಟನೆಗಳು ಜಗತ್ತಿನ ಎಲ್ಲ ಕ್ರೀಡೆಗಳು ನಡೆದಿದೆ. ವಿಂಬಲ್ಡನ್ ನಡೆದಿದೆ, ಒಲಿಂಪಿಕ್ಸ್ನಲ್ಲಿ ಕೂಡ ನಡೆದಿದೆ. ಸೊ ಇದು ನಡೀತಾನೆ ಇರ್ತದೆ. ಅದೇ ಅದೇ ರೀತಿಯಲ್ಲಿ ಭಾರತದ ಭಾರತವು ಕೂಡ ಪಾಕಿಸ್ತಾನವನ್ನು ವಿರೋಧಿಸ್ತಾನೇ ಇರ್ತದೆ. ಸೊ ಮುಂದಿನ ಕ್ರೀಡಾಕೂಟಗಳಲ್ಲಿ ಪಾಕಿಸ್ತಾನ ಮತ್ತು ಭಾರತ ಶೇಕ್ ಹ್ಯಾಂಡ್ ಮಾಡುವಂಥ ಒಂದು ಸನ್ನಿವೇಶ ಎದುರಾಗಲಿ, ಕ್ರೀಡೆ ಮೂಲಕ ಒಂದು ಸೌಹಾರ್ದತೆ ಬೆಳೆಯಲಿ ಎನ್ನುವುದೇ ಎಲ್ಲರ ನಿರೀಕ್ಷೆಯಾಗಿರ್ತದೆ. ನಮಸ್ಕಾರ.